ಇತ್ತೀಚಿನ ದಿನಗಳಲ್ಲಿ ಇಂಟಲೆಕ್ಚುಯಲ್ಸ್ ಮೇಲೆ ಪ್ರಗತಿಪರರು ಮತ್ತೆ ಸಾಹಿತಿಗಳು, ಪತ್ರಕರ್ತರು ಇವ್ರ ಮೇಲೆ ನಿರಂತರವಾಗಿ ದಾಳಿ ಆಗ್ತಾ ಇದೆ. ಅದು ಗೋವಿಂದ್ ಪನ್ಸಾರೆ ಅಂತ ಆಗಿರ್ಬೋದು, ದಾಬೋಲ್ಕರ್ ಅಂತವ್ರಾಗಿರ್ಬೋದು, ಆನಂತರ ನಮ್ಮ ಗೌರಿ ಲಂಕೇಶ್ ಅಂತವ್ರಾಗಿರ್ಬೋದು, ಕಲಬುರಗಿ ಅವರಾಗಿರ್ಬೋದು. ಸೊ ಇವ್ರ ಮೇಲೆ ನಿರಂತರವಾಗಿ ಅಂದ್ರೆ ತುಂಬಾ ಇದರಿಂದ ಅಂದ್ರೆ ಹಿಂದೆ ನಡೀತಿದ್ದ ಇದು ಅವ್ರ ಮೇಲಿನ ದಾಳಿಗೂ ಈಗ ನಡೀತಿದ್ದ ದಾಳಿಗೂ ತುಂಬಾ ವ್ಯತ್ಯಾಸ ಇದೆ. ಈಗ ನೇರವಾಗಿ ಜೀವನ ತೆಗಿಯಂತ ಹಂತಕ್ಕೆ ಬಂದ್ಬಿಡ್ತಾರೆ. ಇದೆಲ್ಲೋ ಒಂದ್ ಕಡೆ ಸರ್ಕಾರ ನಮಗ್ ಸಪೋರ್ಟ್ ಮಾಡ್ತುಂಟು, ಯಾವ್ದೋ ಒಂದು ಸಿದ್ಧಾಂತನ ಸಪೋರ್ಟ್ ಮಾಡ್ತುಂಟು ಅನ್ನೋ ಕಾರಣಕ್ಕೆ ಆಗ್ತಾ ಇದೆಯಾ ಅನ್ನೋಂತ ಅನುಮಾನ ಎಲ್ಲರಿಗೂ ಕಾಡ್ತುಂಟು. ಇದ್ರ ಬಗ್ಗೆ ಏನ್ ಹೇಳ್ತೀರಿ ಸರ್?
ಅಲ್ಲ, ಅದು ನಿಮ್ಮ ಮಾತು ನಿಜ ಕೂಡ. ನೇರವಾಗಿ ಒಂದು ಕಾಲದಲ್ಲಿ ಈ ದಲಿತರನ್ನು, ಹಿಂದುಳಿದವರನ್ನು ನೇರವಾಗಿ ಟ್ಯಾಕಲ್ ಮಾಡ್ತಾ ಇದ್ದಂತಹ ಜನ ಇವತ್ತು ಪತ್ರಿಕೆಗಳ ಮೂಲಕ, TV ಮಾಧ್ಯಮದ ಮೂಲಕ ಕೂಡ ಅವರನ್ನು ನೋಡ್ತಾ ಇದ್ದಾರೆ, ಕಾಡ್ತಾ ಇದ್ದಾರೆ. ನಮ್ಮ ದಲಿತರನ್ನು ಅಥವಾ ಹಿಂದುಳಿದವರನ್ನು ನೋಡುವ ದೃಷ್ಟಿ ಇನ್ನೂ ಬದಲಾಗಿಲ್ಲ. ಟಿವಿಗಳಲ್ಲಿ ನೇರವಾಗಿ ಹಿಂದುಳಿದವರನ್ನು, ದಲಿತರನ್ನು ಟೀಕೆ ಮಾಡುವ, ಅವರ ಮೇಲೆ ಪ್ರಹಾರ ಮಾಡುವ ಒಂದು ಕೆಲಸ ಇವತ್ತು ನಡೀತಾ ಇದೆ. ಟಿವಿಗಳಲ್ಲಿ ಗೊತ್ತಾಗದೇ ಇರುವ ಹಾಗೆ, ಟಿವಿಯನ್ನು ನೋಡುವವ ಮೆಚ್ಚುವ ಹಾಗೆ, ಏನನ್ನು ಮುಚ್ಚಿಡದ ಹಾಗೆ ನಮ್ಮ ಕಾರ್ಯಕ್ರಮಗಳು ಇವತ್ತು ಬರ್ತಾ ಇವೆ. ಈ ಕಾರ್ಯಕ್ರಮಗಳು ಹೊರಗಣ್ಣಿಗೆ ನಮ್ಮ ಸಿದ್ಧಾಂತಗಳಿಗೆ ಅನುಗುಣವಾಗಿದ್ದರೂ ಕೂಡ ಒಳ ಹಂತದಲ್ಲಿ ಅವು ನಮ್ಮ ವಿವೇಕಯುತ ಯುವ ಜನರನ್ನು ಅಡ್ಡದಾರಿಗೆ ಕಳಿಸುವ ಒಂದು ಪ್ರಯತ್ನ ಕೂಡ ಆಗ್ತಾ ಇದೆ. ಎಷ್ಟೋ ಟಿವಿಗಳಲ್ಲಿ ನಾನು ನೋಡಿದ್ದೀನಿ, ನೇರವಾಗಿ ನಮ್ಮ ಬುದ್ಧಿವಂತ ವರ್ಗವನ್ನು, ನಮ್ಮ ಯುವಕರನ್ನು ಟೀಕಿಸುವ ಒಂದು ಪ್ರಯತ್ನ ಕೂಡ ಆಗ್ತಾ ಇದೆ. ಇದರ ಜೊತೆಯಲ್ಲಿ ಅವರನ್ನು ಅಡ್ಡ ಹಾದಿಗೆ ಸೆಳೆಯುವಂಥ ಒಂದು ಪ್ರಯತ್ನ ಕೂಡ ಆಗ್ತಾ ಇದೆ.
ಈಗ ಅದೇ ಈ ಪತ್ರಕರ್ತರ ಹತ್ಯೆ, ಸಾಹಿತಿಗಳ ಕೆಲವೊಂದು ಹತ್ಯೆಗಳು ಆದ್ವು, ಆ ಬಗ್ಗೆ ಏನ್ ಹೇಳ್ತೀರಿ?
ಅದು ಪತ್ರಕರ್ತರು ಮತ್ತು ಸಾಹಿತಿಗಳು ಹಾಗೂ ಈ ವರ್ಗದ ಜನ ಬಹಳ ಸುಲಭವಾಗಿ ಸಮಾಜದ ಕೈಗೆ ಸಿಕ್ಕಿಬಿದ್ದು ಬಿಡ್ತಾರೆ. ಇವರು ಯಾರೂ ಕೂಡ ತಮ್ಮ ಹಿಂದೆ ಒಂದು ಸೇನೆಯನ್ನು ಕಟ್ಟಿಕೊಂಡಿರೋದಿಲ್ಲ. ಆ ಕೆಲಸವನ್ನು ಈ ಸಮಾಜದ ಬುದ್ಧಿವಂತ ಜನ ಈ ಇಲ್ಲಿಯ ಸಮಾಜಕ್ಕೆ ಗೊತ್ತಾಗದ ರೀತಿಯಲ್ಲಿ ಮಾಡ್ತಾ ಬಂದಿರೋದನ್ನು ನಾವು ಬಹಳ ವರ್ಷಗಳಿಂದ ನೋಡಿದ್ದೇವೆ. ಹಾಗೆಯೇ ಈ ಬುದ್ಧಿವಂತರು ಅಂತ ನಾವು ಯಾರನ್ನು ಕರಿತೇವೆ, ಅವರು ಕೂಡ ಎರಡು ಮುಖಗಳನ್ನು ಉಳ್ಳವರಾಗಿದ್ದಾರೆ. ಅವರ ಅಂತರಂಗದಲ್ಲಿ ಹಳೆಯ ಪದ್ಧತಿಗಳನ್ನು, ಸಂಪ್ರದಾಯಗಳನ್ನು ಕಾಪಾಡಿಕೊಂಡು ಹೋಗ್ತಾ ಹೊರಗೆ ಕಾಣುವ ಹಾಗೆ ಈ ಬುದ್ಧಿವಂತ ವರ್ಗವನ್ನು ಮೆಚ್ಚಿಸುವ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದು ತಪ್ಪದೆ, ಇದು ಹೋಗದೆ ಇದ್ದರೆ ಬಹುಶಃ ನಮ್ಮ ಸಮಾಜ ಹಿಂದೆ ಹೇಗಿತ್ತೋ ಹಾಗೆಯೇ ಮುಂದುವರಿಯುವ ಸಾಧ್ಯತೆ ಕೂಡ ಇದೆ.